ज्वाला सी जलती है आंखों में जिसके भी दिल में तेरा नाम है, परवाह ही क्या उसका आरंभ कैसा है और कैसा परिणाम है। धरती अंबर सितारे उसकी नजरें उतारे, डर भी उससे डरा रे जिसकी रखवाली यारे करता साया तेरा। हे देवा श्री गणेशा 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 देवा श्री गणेशा। हाँ, तेरी भक्ति तो वरदान है, जो कमाए वो धनवान है। बिन किनारे की कश्ती है वो, देवा तुझसे जो अनजान है। यूं तो मूषक सवारी तेरी, सब पे है पहरेदारी तेरी। पाप की आंधियां लाख हो, कभी ज्योति न हारी तेरी। अपनी तकदीर का वो खुद सिकंदर हुआ रे, भूल के ये जहां रे, जिस किसी ने यहाँ रे साथ पाया तेरा। हे देवा श्री गणेशा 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 देवा श्री गणेशा।
विजय चौहान। विजय दीनानाथ चौहान पूरा नाम।
ಸದಸ್ಯರಾಗಿರುವಂಥ ಶಿವಾನಂದ್ರವರೇ, ಕುರುಬರ ಸಂಘದ ನಿರ್ದೇಶಕರಾಗಿರುವಂಥ ಮಂಜಣ್ಣವರೇ, ಟೌನ್ ಕೋಆಪರೇಟಿವ್ ಬ್ಯಾಂಕ್ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾಗಿರುವಂಥ ಅಖ್ತರ್ ಅವರೇ, ಅದೇ ರೀತಿ ಈ ಭಾಗದ ಮುಖಂಡರಾಗಿರುವಂಥ ನಾರಾಯಣ ಸ್ವಾಮಣ್ಣವರೇ, ಅಲ್ಪಸಂಖ್ಯಾತರು ತಾಲೂಕು ಅಧ್ಯಕ್ಷರಾಗಿರುವಂಥ ಹಸೇನ್ರವರೇ, ಈ ಭಾಗದ ಮುಖಂಡರಾಗಿರುವಂಥ ಲಕ್ಷ್ಮಣ್ ಆಚಾರ್ಯ, ನಾರಾಯಣ ಸ್ವಾಮಿ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮದ ಆಯೋಜಕರಾಗಿರುವಂಥ ಎಲ್ಲ ಮಹನೀಯರೇ, ಮುನಿಯಪ್ಪಣ್ಣನವರೇ, ಸೂರ್ಯ ಅವರೇ ಹಾಗೂ ಎಲ್ಲ ಬಳಗದವರು. ಕೊನೆಯದಾಗಿ ನಮ್ಮ ತಾಯಂದಿರು ಆ ಎಲ್ಲ ಧಾರಾವಾಹಿಗಳನ್ನ ಬಿಟ್ಟು ಈ ಒಂದು ಗಣೇಶ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಿಮ್ಗೆಲ್ಲರಿಗೂ ಜೋರಾದ ಒಂದು ಚಪ್ಪಾಳೆ.
ಮುನೇಶ್ವರ ಗೆಳೆಯರ ಬಳಗ, ವಾರ್ಡ್ ನಂಬರ್ ಟ್ವೆಂಟಿ ಏಟು, ವೀರಗಾಸೆ ಪೂಜೆ ಗಣೇಶೋತ್ಸವ. ಗಣೇಶೋತ್ಸವಕ್ಕೆ ಬಹಳ ಚೆನ್ನಾಗಿ ಲೈಟ್ಗಳೆಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ. ಬೆಟ್ಟದ ಮೇಲೆ ಟೇರ್ಕೇಸ್ ಮಾಡಿ ಗಣೇಶನ್ನ ಗಾರ್ಡನ್ ತಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಪ್ರತಿಷ್ಠಾಪನೆ ಇಲ್ಲ, ನಾಳೆ ನೀರಾಗಿ ಬಿಟ್ಬಿಡ್ತಾರೆ. ಈ ವಾರ್ಡಿನ ಇಪ್ಪತ್ತೆಂಟನೇ ವಾರ್ಡಿನ ಎಲ್ಲ ಬಟಾಣಿ ಪುಟಾಣಿಗಳು ಗಲಾಟೆ ಮಾಡ್ತಾವ್ರೆ. ಮುಖ್ಯರೆ ಸಕಲ ಸಂಪತ್ತನ್ನೆಲ್ಲ ದೇವ್ರು ಕೊಡ್ಲಿ. ಗಣೇಶ ವರ್ಷ ವರ್ಷನೂ ಇಲ್ಲಿ ಗಣೇಶನ ಇಟ್ಟು ನೀವೆಲ್ಲ ಭಕ್ತಿ ಶ್ರದ್ಧೆಯಿಂದ ಪೂಜೆಯನ್ನು ಆಚ ಆಚರಿಸ್ಕೊಂಡು ಮಾಡ್ತಾ ಮುಂದೆ ಹೋಗ್ಲಿ ಅಂತ. ಈಗಿತ ಇವತ್ತೇನೋ ಸಬ್ಬಿ ಕೊಟ್ಟಿದೆ ಮಳೆ, ನೆನ್ನೆಯಿಂದ ಮಳೆ ಇಲ್ಲ. ಇವತ್ತು ಇಷ್ಟು ಮಟ್ಕ ಕುತ್ಕೊಂಡು ಕೂಡ ಆಗ್ತಾ ಇರಲಿಲ್ಲ. ಗಣೇಶನ್ಗೆ ಬೇಜಾರಾಗಿದೆ, ಮಳೆ ಹೊಡೆದು ಹೊಡೆದು ನಮ್ಮ ಪೂಜೆ ಪುನಸ್ಕಾರಗಳು ಕಡಿಮೆ ಮಾಡ್ತಾವ್ರಂತ. ಇವತ್ತು ಒಳ್ಳೆ ಅನುಕೂಲ ಮಾಡಿದೆ. ಇವತ್ತು ಎಲ್ಲಾರು ಈ ಕಾರ್ಯಕ್ರಮಕ್ಕೆ ಬಂದು ದೇವರ ಆಶೀರ್ವಾದ ನಿಮ್ಗಿರ್ಲಿ. ಪ್ರತಿಯೊಂದು ಪೂಜೆ ಮಾಡ್ಬೇಕಂತಂದ್ರೆ ವಿಘ್ನೇಶ್ವರನ್ಗೆ ಮೊದಲು ಪೂಜೆ ಮಾಡೋಂಥದ್ದು. ವಿಘ್ನೇಶ್ವರ ಯಾವುದೇ ವಿಘ್ನ ಇಲ್ದಿರಿಲ್ಲ ಅಂತ ಹೇಳಿ ವಿಘ್ನೇಶ್ವರನ ಪೂಜೆ ಮಾಡಿ ಮಿಕ್ಕಿದ ದೇವ್ರಿಗೆ ಪೂಜೆ ಮಾಡ್ತಕ್ಕಂಥದ್ದು. ಇವತ್ತು ವಿಘ್ನೇಶ್ವರನಿಗೆ ಪೂಜೆ ಮಾಡೋದಕ್ಕೆ, ವಿಘ್ನೇಶ್ವರನ ದರ್ಶನ ಮಾಡೋದಕ್ಕೆ ಎಲ್ಲರೂ ಬಂದಿದ್ದಾರೆ. ಎಲ್ಲರಿಗೂ ನಾನು ವಂದಿಸುತ್ತಾ ನನ್ನ ಮಾತು.
ತುಂಬಾ ಡಿಫ್ರೆಂಟ್ ಆಗಿ ಗಣಪತಿನ ಕುಂದಿಸ್ತಾರೆ. ಒಂದೊಂದು ದಿನ, ಒಂದೊಂದು ವರ್ಷ ಒಂದೊಂದು ತರ ವಿಧ ವಿಧವಾಗಿ ಗಣಪತಿಯನ್ನ ಇಲ್ಲಿ ದೇವ್ರನ್ನ ಕುಂಡಿಸ್ಕೊಳ್ತಾರೆ. ಎಲ್ಲರಿಗೂ ಇಲ್ಲಿ ತುಂಬಾ ಇಲ್ಲಿ ಹಾಗೆ ಮಕ್ಕಳಿಗೆ ಮನೋರಂಜನೆ ಕಾರ್ಯಕ್ರಮ ಇರ್ತದೆ. ಇಲ್ಲಿ ಎಲ್ಲರೂ ಸಹಕಾರ ಕೊಟ್ಟು ಈ ವಾರ್ಡ್ನಲ್ಲಿ ಎಲ್ಲರೂ ಸಹಕಾರ ಕೊಡ್ತಾರೆ. ಅವ್ರಿಗೆ ಧನ್ಯವಾದಗಳು ತಿಳಿಸ್ತಾರೆ.